ಬುಧವಾರದ ಈ ಮುಂಜಾನೆ ಮನಸ್ಸಿನಲ್ಲೊಂದು ಅಂಜಿಕೆ, ಹೃದಯದಲ್ಲಿ ಒಂಚೂರು ಭ್ರಮೆ, ಆದರೆ ಆಳದಲ್ಲಿ ಹೊಸ ಆಶೆಯ ಬೆಳಕು ನಿಮಗೆ ಕಾಣಿಸುತ್ತಿದೆ. ಜೀವನದಲ್ಲಿ ಏನು ಬದಲಾವಣೆ ಆಗಬಹುದು ಎಂಬ ಕುತೂಹಲದ ಜೊತೆ ಉತ್ತರಗಳಿಗಾಗಿ ಕಾದಿರುವ ನಿಮ್ಮ ಮನಸ್ಸಿಗೆ ಇಂದು ಗಂಭೀರ ಸಂದೇಶವಿದೆ. ರಾಶಿ ರಹಸ್ಯ ನಿಮ್ಮ ಮುಂದೆ ಇಡುವ ಈ ದಿನದ ಜ್ಯೋತಿಷ್ಯದಲ್ಲಿ ಚಂದ್ರನ ಪ್ರಭಾವ ಭಾವನೆ ಮತ್ತು ನಿರ್ಧಾರಗಳು ಎರಡನ್ನೂ ತೀವ್ರವಾಗಿ ಜಾಗೃತಗೊಳಿಸುತ್ತಾ ನಿಮ್ಮ ಹೃದಯದ ಮಾತುಗಳನ್ನು ಕೇಳುವಂತೆ ಒತ್ತಾಯಿಸುತ್ತದೆ. ಮುಂದೆಗೆ ಹೋಗಲು ಬೇಕಾದ ಧೈರ್ಯವನ್ನು ಹೆಚ್ಚಿಸುತ್ತದೆ. ಇಂದಿನ ದಿನದ ಕಾಲ ಪ್ರಭಾವಕ್ಕೂ ವಿಶೇಷ ಗಮನ ಕೊಡುವುದು ಅಗತ್ಯ. ಏಕೆಂದರೆ ಸಮಯಗಳ ಶಕ್ತಿ ಕೆಲಸದ ಫಲಿತಾಂಶ ಹಾಗೂ ನಿರ್ಧಾರಗಳ ಮೇಲೆ ನೇರ ಪರಿಣಾಮ ಬೀರುವ ಸೂಚನೆಗಳು ಕಾಣುತ್ತಿವೆ. ಬೆಳಿಗ್ಗೆ 7:30ರಿಂದ 9 ಗಂಟೆವರೆಗೆ ಯಮಗಂಡ ಕಾಲ ಇರುವುದರಿಂದ ಆ ಹೊತ್ತಿಗೆ ಮನಸ್ಸಿನ ಗೊಂದಲಗಳು ಹೆಚ್ಚಾಗಿ ಕಾಣಬಹುದು. ಹೊಸ ಕಾರ್ಯಗಳನ್ನು ಆರಂಭಿಸದಿರುವುದು ಉತ್ತಮ. ಅದರ ನಂತರ 10:30ರಿಂದ 12 ಗಂಟೆವರೆಗೆ ಗುಳಿಕ ಕಾಲ ಶುರುವಾಯಿತೆಂದರೆ ದೇಹ ಮತ್ತು ಮನಸ್ಸಿನ ದೌರ್ಬಲ್ಯ, ನಿರ್ಧಾರಗಳಲ್ಲಿ ಗಜಬಿಜೆ ಹಾಗೂ ಅನಿರೀಕ್ಷಿತ ತಡೆಗಳ ಸಾಧ್ಯತೆಗಳಿರುತ್ತವೆ. ಆದ್ದರಿಂದ ಶಾಂತವಾಗಿ ನಡೆದುಕೊಳ್ಳುವುದು ಸೂಕ್ತ. ಮಧ್ಯಾಹ್ನ 12:06ರಿಂದ 1:22ವರೆಗೆ ರಾಹುಕಾಲ ಬರುವುದರಿಂದ ಹಣಕಾಸಿನ ನಿರ್ಧಾರಗಳು, ಒಪ್ಪಂದಗಳು ಮತ್ತು ಮಹತ್ವದ ಮಾತುಕತೆಗಳನ್ನು ಮುಂದೆ ಹಾಕುವುದು ಉತ್ತಮ. ಉಳಿದ ಸಮಯದಲ್ಲಿ ಚಿಂತನೆಯ ಸ್ಪಷ್ಟತೆ, ಕೆಲಸದ ಗತಿ ಮತ್ತು ಸಂಬಂಧಗಳ ಸೌಹಾರ್ದತೆ ನಿಧಾನವಾಗಿ ಬಲಪಡೆಯುವ ಸಂಕೇತಗಳು ಗೋಚರಿಸುತ್ತವೆ. ಇಂದು ಚಂದ್ರನು ಮನಸ್ಸಿನ ಚಲನೆಗಳನ್ನು ತೀವ್ರಗೊಳಿಸುತ್ತಿರುವಾಗ ಗುರು ಮತ್ತು ಶುಕ್ರನ ಪರಸ್ಪರ ದೃಷ್ಟಿ ಜೀವನದ ಗುರಿಗಳತ್ತ ನಿಮ್ಮ ಗಮನವನ್ನು ಕೇಂದ್ರೀಕರಿಸುತ್ತದೆ. ಕೆಲಸ ಮತ್ತು ವೃತ್ತಿಜೀವನದಲ್ಲಿ ಈಗಾಗಲೇ ಇದ್ದ ಒತ್ತಡಗಳು ನಿಧಾನವಾಗಿ ಸರಿಯುವ ಸೂಚನೆ ಕಾಣುತ್ತಿವೆ. ಕೆಲವರಿಗೆ ಕಳೆದುಹೋಗಿದ್ದ ಆತ್ಮವಿಶ್ವಾಸ ಮರುಪಡೆಯುವ ಅವಕಾಶಗಳು ದೊರಕಬಹುದು. ವ್ಯಾಪಾರದಲ್ಲಿ ಹಿಂದೆ ನಿಂತಿದ್ದ ಯೋಜನೆಗಳು ಮತ್ತೆ ಚೈತನ್ಯ ಪಡೆಯೋದು ಗೋಚರಿಸುತ್ತಿದೆ. ಆದರೆ ನಿರ್ಧಾರಗಳಲ್ಲಿ ಜಾಗ್ರತೆ ಅತ್ಯಗತ್ಯವಾಗುತ್ತದೆ. ಕಲಾವಿದರು, ಸೃಜನಾತ್ಮಕ ಕ್ಷೇತ್ರದವರು ಮತ್ತು ವಿದ್ಯಾರ್ಥಿಗಳಿಗೆ ಇಂದು ಕಲಿಕೆಯ ಹೊಸ ಪ್ರೇರಣೆ ದೊರಕುವ ಸಾಧ್ಯತೆಯಿದೆ. ಇದರಿಂದ ಹೊಸ ಕಲ್ಪನೆಗಳು ಹುಟ್ಟಿಕೊಳ್ಳುತ್ತವೆ. ಮನೆಯ ಒಳಗಿನ ಸಂಬಂಧಗಳಲ್ಲಿ ಸ್ಪಷ್ಟ ಸಂಭಾಷಣೆ ಅಗತ್ಯವಾಗುತ್ತದೆ. ಅಸ್ಪಷ್ಟತೆಯಿಂದ ದೂರವಿರುವುದು ಉತ್ತಮ. ಆರ್ಥಿಕವಾಗಿ ಹಳೆಯ ಚಿಂತೆಗಳು ನಿಧಾನವಾಗಿ ಕಡಿಮೆಯಾಗಬಹುದು, ಆದರೆ ಖರ್ಚನ್ನು ನಿಯಂತ್ರಿಸುವುದು ಮುಖ್ಯ. ಆರೋಗ್ಯದ ಕಡೆ ಗಮನ ಹರಿಸಬೇಕಾದ ಸಮಯ ಇದು. ವಿಶೇಷವಾಗಿ ಮನೋಭಾವ ಮತ್ತು ನಿದ್ರೆ ಮೇಲಿನ ಪರಿಣಾಮ ಇವತ್ತು ಹೆಚ್ಚಾಗಬಹುದು. ಸಂಬಂಧಗಳು ಮತ್ತು ಪ್ರೀತಿ ವಿಷಯಗಳಲ್ಲಿ ಚಂದ್ರನ ಪ್ರಭಾವ ಹಳೆಯ ಭಾವನೆಗಳನ್ನು ನೆನಪಿಸಲು ಕಾರಣವಾಗಬಹುದು. ಆದರೆ ಮನಸ್ಸಿನ ಶಾಂತಿ ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ.
ಒಟ್ಟಿನಲ್ಲಿ ಇಂದು ವಿಶ್ವವು ನಿಮ್ಮೊಳಗಿನ ಸಮತೋಲನವನ್ನು ಪುನಃ ಕಟ್ಟುವ ದಿನ. ಧೈರ್ಯದಿಂದ ಮುಂದೆ ಹೆಜ್ಜೆ ಇಡುವ ಸೂಚನೆಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಮೇಷರಾಶಿ. ಮೇಷರಾಶಿಯವರೇ, ಇಂದು ಚಂದ್ರನ ಪ್ರಭಾವ ಮನಸ್ಸಿನ ಒಳಗಿನ ಆತಂಕಗಳನ್ನು ನಿಧಾನವಾಗಿ ತಣಿಸುತ್ತಿದ್ದರೂ ಕೆಲಸದಲ್ಲಿ ಕೆಲವು ಸಣ್ಣ ತೊಂದರೆಗಳು ಅಡ್ಡಿಬಿದ್ದಂತೆ ಅನಿಸುತ್ತವೆ. ವೃತ್ತಿಜೀವನದಲ್ಲಿ ಗುರಿ ತಲುಪುವ ಉತ್ಸಾಹವಿದ್ದರೂ ದಿನದ ಮೊದಲ ಭಾಗದಲ್ಲಿ ತಾಳ್ಮೆ ಅಗತ್ಯವಾಗುತ್ತದೆ. ವ್ಯಾಪಾರದಲ್ಲಿ ಹಿಂದೆ ನಿಂತಿದ್ದ ಮಾತುಕತೆಗಳು ಮತ್ತೆ ಚೈತನ್ಯ ಪಡೆಯುವ ಸೂಚನೆಗಳು ಗೋಚರಿಸುತ್ತಿವೆ. ಆದರೆ ನಿರ್ಧಾರಗಳಲ್ಲಿ ಸಹನೆ ಮತ್ತು ಸ್ವಲ್ಪ ಸಮಯ ಕೊಡುವುದು ಮುಖ್ಯ. ಮನೆಯ ಒಳಗಿನ ಪರಿಸರ ಇಂದು ಹೆಚ್ಚು ಸುಖಕರ ಹಾಗೂ ಶಾಂತವಾಗಿರಬಹುದು. ಹಿರಿಯರ ಮಾತುಗಳು ನಿಮಗೆ ಹೊಸ ಚೇತನ ನೀಡಿ ದಾರಿ ತೋರಿಸಬಹುದು. ಆರ್ಥಿಕವಾಗಿ ಹಳೆಯ ಚಿಂತೆಗಳು ಮುಂದುವರಿದರೂ ಸಂಜೆ ವೇಳೆಗೆ ವಿಶ್ವಾಸವನ್ನು ಹೆಚ್ಚಿಸುವ ಒಳ್ಳೆಯ ಸುದ್ದಿ ಕೇಳುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಯೋಗ ಮತ್ತು ಸಮಾಧಾನದ ಅಭ್ಯಾಸ ಸಹಾಯಕವಾಗುತ್ತದೆ. ಸಂಬಂಧಗಳಲ್ಲಿ ಅಸ್ಪಷ್ಟತೆ ಇದ್ದರೆ ನಿಮ್ಮ ಹೃದಯದ ಮಾತುಗಳನ್ನು ಸ್ಪಷ್ಟವಾಗಿ ಹೇಳುವುದು ಒಳಿತು. ಪ್ರೀತಿಯಲ್ಲಿ ಪವಿತ್ರತೆ ಮತ್ತು ವಿಶ್ವಾಸ ಹೆಚ್ಚು ಬಲವಾಗುವ ದಿನ. ಇಂದು ನಿಮ್ಮ ಭಾಗ್ಯಬಣ್ಣ ಕೆಂಪು, ಭಾಗ್ಯ ಸಂಖ್ಯೆ 9. ವೃಷಭ ರಾಶಿ. ವೃಷಭ ರಾಶಿಯವರೇ, ಇಂದು ಮನಸ್ಸು ಗಂಭೀರ ಹಾಗೂ ಆಳವಾದ ಚಿಂತನೆಗಳತ್ತ ಸೆಳೆಯಲ್ಪಡುವ ದಿನ. ಕೆಲಸದಲ್ಲಿ ನಿರಂತರ ಪ್ರಯತ್ನ ಅಗತ್ಯವಾಗಿದ್ದು, ನಿಮ್ಮ ಕಾರ್ಯನಿಷ್ಠೆ ಮತ್ತು ಸಹನಾಶೀಲತೆ ಇತರರ ಗಮನ ಸೆಳೆಯಬಹುದು. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಿಗೆ ಅವಕಾಶ ಸಿಗುವ ಸಾಧ್ಯತೆ ಇದ್ದರೂ ಬೆಳಿಗ್ಗೆ ಸಮಯದಲ್ಲಿ ಸ್ವಲ್ಪ ಜಾಗ್ರತೆ ಅನುಸರಿಸುವುದು ಒಳಿತು. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಕೇಂದ್ರೀಕರಣ ಹೆಚ್ಚಾಗುವುದು ಮತ್ತು ಹೊಸ ಕಲಿಕೆಯ ಆಸಕ್ತಿ ಹೆಚ್ಚಾಗುವುದು ಗೋಚರಿಸುತ್ತದೆ. ಮನೆಯೊಳಗಿನ ಆತಂಕ ಇಂದು ನಿಧಾನವಾಗಿ ಕಡಿಮೆಯಾಗುತ್ತಿದ್ದು, ಕುಟುಂಬದವರಿಗೆ ಸಮಯ ಕೊಟ್ಟರೆ ಮನದ ನೆಮ್ಮದಿ ಹೆಚ್ಚಾಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಚಿಕ್ಕ ಮಟ್ಟದ ಸುಧಾರಣೆ ಕಾಣಬಹುದು, ಆದರೆ ಅನಗತ್ಯ ಖರ್ಚನ್ನು ನಿಯಂತ್ರಿಸುವುದು ಉತ್ತಮ. ಆರೋಗ್ಯದಲ್ಲಿ ದೇಹದ ಶೈಥಿಲ್ಯ ಮತ್ತು ನಿದ್ರೆ ಮೇಲಿನ ಪರಿಣಾಮ ಕಾಣಬಹುದು, ಜಾಗ್ರತೆ ಅಗತ್ಯ. ಪ್ರೀತಿಯಲ್ಲಿ ನಂಬಿಕೆ ಹಾಗೂ ಪರಸ್ಪರ ಗೌರವ ಹೆಚ್ಚಾಗುವ ದಿನ. ಇಂದು ನಿಮ್ಮ ಭಾಗ್ಯಬಣ್ಣ ಹಸಿರು, ಭಾಗ್ಯ ಸಂಖ್ಯೆ 6. ಮಿಥುನ ರಾಶಿ. ಮಿಥುನ ರಾಶಿಯವರೇ, ಇಂದು ದಿನದ ಮೊದಲ ಭಾಗದಲ್ಲಿ ಮನಸ್ಸಿನ ಅಸ್ಥಿರತೆ ಸ್ವಲ್ಪ ಹೆಚ್ಚಾಗಬಹುದು. ಕೆಲಸದಲ್ಲಿ ಗಮನ ಕೇಂದ್ರೀಕರಿಸಲು ಕಷ್ಟವಾಗಬಹುದು. ಆದರೂ ಮಧ್ಯಾಹ್ನದ ಬಳಿಕ ಪರಿಸ್ಥಿತಿ ನಿಧಾನವಾಗಿ ಉತ್ತಮಗೊಳ್ಳುವ ಸೂಚನೆ ಇದೆ. ವ್ಯವಹಾರ ಹಾಗೂ ಪಾಲುದಾರಿಕೆಯಲ್ಲಿ ಹೊಸ ಮಾತುಕತೆಗಳು ಆರಂಭವಾಗುವ ಸಾಧ್ಯತೆ ಇದೆ. ಆದರೆ ಕುಟುಂಬದ ಸದಸ್ಯರ ಸಲಹೆ ಕೇಳುವುದು ಒಳಿತು. ಸೃಜನಾತ್ಮಕ ಚಿಂತನೆಗಳು ಇಂದು ಹೆಚ್ಚು ಚೈತನ್ಯ ಪಡೆಯುವುದರಿಂದ ಕಲಾವಿದರು ಮತ್ತು ವಿದ್ಯಾರ್ಥಿಗಳಿಗೆ ಇಂದು ಉತ್ತಮ ಪ್ರೇರಣೆ. ಮನೆಯೊಳಗಿನ ಸಂಬಂಧಗಳಲ್ಲಿ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಸಂಜೆ ವೇಳೆಗೆ ಸಮಾಧಾನ ಮತ್ತು ಹತ್ತಿರಿಕೆ ಹೆಚ್ಚಾಗುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ಹೆಚ್ಚು ಜಾಗರೂಕತೆಯಿಂದ ನಡೆದುಕೊಳ್ಳುವುದು ಮುಖ್ಯ. ಆರೋಗ್ಯದಲ್ಲಿ ಶ್ರಮ ಹೆಚ್ಚು ಕಂಡುಬರುತ್ತದೆ. ಮನಸ್ಸಿಗೆ ವಿಶ್ರಾಂತಿ ಕೊಡುವುದು ಅಗತ್ಯ. ಪ್ರೀತಿಯಲ್ಲಿ ಆಳವಾದ ಮಾತುಕತೆಗಳು ಅವರಿಗೆ ಸಂತೋಷ ಕೊಡುತ್ತವೆ. ಇಂದು ನಿಮ್ಮ ಭಾಗ್ಯಬಣ್ಣ ನೀಲಿ, ಭಾಗ್ಯ ಸಂಖ್ಯೆ 5. ಕರ್ಕಟಕ ರಾಶಿ.
ಕರ್ಕಟಕ ರಾಶಿಯವರೇ, ಇಂದು ಚಂದ್ರನ ಕರುಣೆಯಿಂದ ಮನಸ್ಸಿನಲ್ಲಿ ನೆಮ್ಮದಿ ಹಾಗೂ ಆತ್ಮವಿಶ್ವಾಸ ನಿಧಾನವಾಗಿ ಬಲವಾಗುತ್ತದೆ. ಕೆಲಸದಲ್ಲಿ ದೀರ್ಘಕಾಲದಿಂದ ಕಾಯುತ್ತಿದ್ದ ಪರಿಹಾರಗಳು ಇಂದು ಕಣ್ಣಿಗೆ ಬರುವುದು ಸಂತೋಷ ತರುತ್ತದೆ. ವ್ಯಾಪಾರದಲ್ಲಿ ಹೊಸ ಪರಿಚಯಗಳು ಹಾಗೂ ಸಹಯೋಗಗಳು ಸಾಧ್ಯ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಶ್ರದ್ಧೆ ಹೆಚ್ಚಾಗುವುದು ಮತ್ತು ಪರೀಕ್ಷೆಗಳಿಗೆ ಬೇಕಾದ ದಾರಿ ಸ್ಪಷ್ಟವಾಗುವುದು ಗೋಚರಿಸುತ್ತದೆ. ಕುಟುಂಬದ ಒಳಗಿನ ಬಂಧಗಳು ಬಲವಾಗುತ್ತವೆ. ಹಿರಿಯರ ಕಾಪಾಡುವ ಆಶಯ ಇಂದು ಹೆಚ್ಚಾಗುವುದು ಮನಸ್ಸಿಗೆ ಶಾಂತಿ ತರಲಿದೆ. ಹಣಕಾಸಿನ ವಿಷಯದಲ್ಲಿ ಹೊಸ ಅವಕಾಶಗಳು ಕಾಣಬಹುದು, ವಿಶೇಷವಾಗಿ ಸಂಜೆ ವೇಳೆಗೆ. ಆರೋಗ್ಯದಲ್ಲಿ ಚುರುಕುತನ ಹೆಚ್ಚಾಗುವುದು, ದೈಹಿಕ ಶಕ್ತಿ ಉತ್ತಮ. ಪ್ರೀತಿಯಲ್ಲಿ ಹಳೆಯ ನೋವು ನಿಧಾನವಾಗಿ ಮರೆತು ಹೊಸ ಅಧ್ಯಾಯ ಆರಂಭವಾಗುವ ಸೂಚನೆಗಳು ಗೋಚರಿಸುತ್ತವೆ. ಇಂದು ನಿಮ್ಮ ಭಾಗ್ಯಬಣ್ಣ ಬಿಳಿ, ಭಾಗ್ಯ ಸಂಖ್ಯೆ 2. ಸಿಂಹರಾಶಿ. ಸಿಂಹರಾಶಿಯವರೇ, ಇಂದು ನಿಮ್ಮೊಳಗಿನ ಧೈರ್ಯ ಮತ್ತು ಆತ್ಮವಿಶ್ವಾಸ ನಿಧಾನವಾಗಿ ಮರುಹುಟ್ಟುವ ದಿನ. ಕೆಲಸದಲ್ಲಿ ನಿಮ್ಮ ಮಾತಿನ ಮೌಲ್ಯ ಹೆಚ್ಚಾಗುತ್ತದೆ. ಮೇಲಧಿಕಾರಿಗಳ ಗಮನ ನಿಮ್ಮತ್ತ ಬರುತ್ತದೆ. ಹಾಗೆಯೇ ಹಳೆಯ ಪ್ರಯತ್ನಗಳಿಗೆ ಫಲ ಸಿಗುವ ಸೂಚನೆ ಸ್ಪಷ್ಟ. ವ್ಯಾಪಾರದಲ್ಲಿಯೂ ಹೊಸ ಸಂಪರ್ಕಗಳು ಮತ್ತು ಹಳೆಯ ಗ್ರಾಹಕರೊಂದಿಗೆ ಮತ್ತೆ ಮಾತುಕತೆಗಳು ಆರಂಭವಾಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಕಲಿಕೆಯ ಆಸಕ್ತಿ ಪುನಃ ಉದಯಿಸುತ್ತದೆ. ಹೊಸ ಯೋಜನೆಗಳು ಮನಸ್ಸಲ್ಲಿ ಮೂಡಿಕೊಳ್ಳುತ್ತವೆ. ಮನೆಯೊಳಗಿನ ರೈಗುಳಿಗಳು ಕಡಿಮೆಯಾಗುತ್ತವೆ. ಕುಟುಂಬದಲ್ಲಿ ನಂಬಿಕೆ ಹಾಗೂ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತದೆ. ಹಣಕಾಸಿನಲ್ಲಿ ಹೊಸ ಆದಾಯದ ಮಾರ್ಗಗಳು ತೆರೆದಿಡುವ ಸಾಧ್ಯತೆ ಇದೆ. ಆದರೆ ಖರ್ಚಿನಲ್ಲಿ ಜಾಗ್ರತೆ ಅಗತ್ಯ. ಆರೋಗ್ಯದಲ್ಲಿ ದೈಹಿಕ ಶಕ್ತಿಯನ್ನು ಕಾಪಾಡಿಕೊಳ್ಳುವುದು ಮುಖ್ಯ, ಏಕೆಂದರೆ ಹೆಚ್ಚು ಕೆಲಸದಿಂದ ಶ್ರಮ ಹೆಚ್ಚಾಗಬಹುದು. ಪ್ರೀತಿಯಲ್ಲಿ ವಿಶ್ವಾಸ ಮತ್ತು ನಂಬಿಕೆಯ ಬಾಂಧವ್ಯ ಗಾಢವಾಗುವ ದಿನ. ಇಂದು ನಿಮ್ಮ ಭಾಗ್ಯಬಣ್ಣ ಚಿನ್ನದ ಕಮಲ, ಭಾಗ್ಯ ಸಂಖ್ಯೆ 1. ಕನ್ಯಾ ರಾಶಿ. ಕನ್ಯಾ ರಾಶಿಯವರೇ, ಇಂದು ಮನಸ್ಸು ಅತೀವ ಗಮನಶೀಲವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಒತ್ತಡ ಕಂಡರೂ ದಿನದ ಕೊನೆಯಲ್ಲಿ ಫಲಗಳು ನಿಮ್ಮ ಪರ ಬರುತ್ತವೆ. ಸಹೋದ್ಯೋಗಿಗಳ ಸಹಾಯ ಲಭಿಸಬಹುದು. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಿಗೆ ಅವಕಾಶ ದೊರೆಯುವ ಸಾಧ್ಯತೆ ಇದೆ. ಆದರೆ ಬೆಳಿಗ್ಗೆ ಹೊತ್ತಿಗೆ ಜಾಗ್ರತೆ ಕಾಪಾಡುವುದು ಅತ್ಯಂತ ಮುಖ್ಯ. ವಿದ್ಯಾರ್ಥಿಗಳಿಗೆ ಇಂದು ಅಧ್ಯಯನದಲ್ಲಿ ಹೆಚ್ಚು ಕೇಂದ್ರೀಕರಣ ಸಾಧಿಸುವ ಸಂದರ್ಭಗಳು ಕಾಣಬಹುದು. ಮನೆಯೊಳಗಿನ ಕೆಲ ಅಸಮಾಧಾನಗಳು ನಿಧಾನವಾಗಿ ದೂರವಾಗುತ್ತವೆ ಮತ್ತು ಕುಟುಂಬದವರ ಪ್ರೋತ್ಸಾಹ ಮನಸ್ಸಿಗೆ ಹೊಸ ಚೈತನ್ಯ ನೀಡುತ್ತದೆ. ಹಣಕಾಸಿನ ವಿಷಯದಲ್ಲಿ ಇಂದು ಸಣ್ಣ ಪ್ರಗತಿ ಗೋಚರಿಸಬಹುದು. ಆದರೆ ಸಾಲ ಅಥವಾ ಅಗತ್ಯ ಖರ್ಚುಗಳಲ್ಲಿ ಜಾಗ್ರತೆಯಿಂದ ನಡೆದುಕೊಳ್ಳುವುದು ಉತ್ತಮ. ಆರೋಗ್ಯದ ಕಡೆ ಜಠರಶಕ್ತಿ ಮತ್ತು ನಿದ್ರೆ ಮೇಲೆ ವಿಶೇಷ ಗಮನ ಕೊಡಿ. ಪ್ರೀತಿಯ ವಿಷಯದಲ್ಲಿ ಜೊತೆಯವರೊಂದಿಗೆ ಸ್ಪಷ್ಟ ಸಂವಹನ ಇಂದು ಮುಖ್ಯ ಪಾತ್ರ ವಹಿಸುತ್ತದೆ. ಇಂದು ನಿಮ್ಮ ಭಾಗ್ಯಬಣ್ಣ ಮೃದುವಾದ ಹಸಿರು, ಭಾಗ್ಯ ಸಂಖ್ಯೆ 4. ತುಲಾ ರಾಶಿ.
ತುಲಾರಾಶಿಯವರೇ, ಇಂದು ನಿಮ್ಮ ದಿನವು ಸ್ವಲ್ಪ ಗೊಂದಲದಿಂದ ಶುರುವಾಗಬಹುದು. ಮನಸ್ಸಿನಲ್ಲಿ ನಿರ್ಣಯ ಮಾಡಲು ತಕ್ಕಷ್ಟು ಸ್ಪಷ್ಟತೆ ಇಲ್ಲದಿರುವ ಕಾರಣ ಬೆಳಿಗ್ಗೆ ಗಮನ ಹರಟೆ ಅಥವಾ ಅಲ್ಪ ಅಶಾಂತಿಯಾಗಿ ಕಾಣಿಸಬಹುದು. ಮಧ್ಯಾಹ್ನದ ನಂತರ ಪರಿಸ್ಥಿತಿ ಸುಧಾರಣೆ ಪಡೆಯುವುದು ಗೋಚರಿಸುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಪ್ರಾಮಾಣಿಕತೆ, ಶ್ರಮ ಮತ್ತು ಪರಿಶ್ರಮ ನಿಮಗೆ ಗುರುತಿನ ಫಲವನ್ನು ತರುತ್ತದೆ. ಸಹೋದ್ಯೋಗಿಗಳ ಜೊತೆ ಉತ್ತಮ ಸಂವಹನ ಮತ್ತು ಸಹಕಾರ ನಿಮ್ಮ ಕೆಲಸವನ್ನು ಸುಲಭಗೊಳಿಸುತ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿ ಹಳೆಯ ಸಮಸ್ಯೆಗಳು ಅಥವಾ ಅಸಮಾಧಾನಗಳು ಇಂದು ನಿಧಾನವಾಗಿ ಪರಿಹರಿಸಬಹುದಾಗಿದೆ. ಹೊಸ ಒಪ್ಪಂದಗಳು ಅಥವಾ ವ್ಯವಹಾರದಲ್ಲಿ ಸಕಾರಾತ್ಮಕ ಬೆಳಕು ಕಾಣಬಹುದು. ವಿದ್ಯಾರ್ಥಿಗಳಿಗಾಗಿ ಇಂದು ಹೊಸ ಕಲ್ಪನೆಗಳು ಮನಸ್ಸನ್ನು ತುಂಬಿಸುತ್ತವೆ ಮತ್ತು ಸೃಜನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಹೊಸ ವಿಷಯವನ್ನು ಕಲಿಯಲು ಅಥವಾ ವಿನ್ಯಾಸಾತ್ಮಕ ಕೆಲಸ ಮಾಡಲು ಸಮಯ ಸೂಕ್ತವಾಗಿದೆ. ಮನೆಯೊಳಗಿನ ಪರಿಸ್ಥಿತಿಯಲ್ಲಿ ಹಿರಿಯರ ಪ್ರೋತ್ಸಾಹ ಮತ್ತು ಒಲವು ನಿಮ್ಮ ಆತ್ಮವಿಶ್ವಾಸಕ್ಕೆ ಮತ್ತು ಶಕ್ತಿಗೆ ನೆರವಾಗುತ್ತದೆ. ಕುಟುಂಬದ ಬೆಂಬಲದಿಂದ ದಿನದ ಗೊಂದಲಗಳು ಕಡಿಮೆಯಾಗುತ್ತವೆ. ಹಣಕಾಸಿನ ವಿಷಯದಲ್ಲಿ ನಿಶ್ಚಿತತೆಯು ನಿಧಾನವಾಗಿ ಬಲವಾಗುತ್ತದೆ ಮತ್ತು ಸಣ್ಣ ಪ್ರಗತಿಗಳು ನಿಮ್ಮ ಧೈರ್ಯವನ್ನು ಹೆಚ್ಚಿಸುತ್ತವೆ. ಆದಾಗ್ಯೂ ಅಗತ್ಯ ಖರ್ಚುಗಳು ಅಥವಾ ಹೊಸ ಹೂಡಿಕೆಗಳಲ್ಲಿ ಜಾಗ್ರತೆಯಿಂದ ನಡೆದುಕೊಳ್ಳುವುದು ಉತ್ತಮ. ಆರೋಗ್ಯದ ವಿಚಾರದಲ್ಲಿ ಬಾಯಾರಿಕೆ, ತಲೆನೋವು ಅಥವಾ ಶ್ರಮದ ಲಕ್ಷಣಗಳು ಕಾಣಿಸಬಹುದು. ಆದ್ದರಿಂದ ವಿಶ್ರಾಂತಿ ಮತ್ತು ಸಮರ್ಪಿತ ಆಹಾರಕ್ಕೆ ವಿಶೇಷ ಗಮನ ಕೊಡಬೇಕು. ಪ್ರೀತಿಯ ಜೀವನದಲ್ಲಿ ದೂರದವರೊಂದಿಗೆ ಸಂಪರ್ಕವು ಹೃದಯಕ್ಕೆ ಸಂತೋಷ ಮತ್ತು ಹರ್ಷ ತರಬಹುದು. ಇಂದು ನಿಮ್ಮ ಭಾಗ್ಯ ಬಣ್ಣ ಗುಲಾಬಿ, ಭಾಗ್ಯ ಸಂಖ್ಯೆ 3. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರೇ, ಚಂದ್ರನ ಪ್ರಭಾವದಿಂದ ಇಂದು ಮನಸ್ಸಿನಲ್ಲಿ ಆಳವಾದ ಭಾವನೆಗಳು ಜೋಡಣೆಯಾಗುತ್ತವೆ. ಕೆಲಸದ ಸಂದರ್ಭದಲ್ಲಿ ಆತ್ಮವಿಶ್ಲೇಷಣೆ, ಸ್ವಯಂ ಪರಿಶೀಲನೆ ಮತ್ತು ಸ್ಪಷ್ಟತೆ ಹೆಚ್ಚಿನ ಮಟ್ಟದಲ್ಲಿ ಕಾಣಿಸಬಹುದು. ವ್ಯಾಪಾರ ಕ್ಷೇತ್ರದಲ್ಲಿ ಇಂದು ಚಲನೆ ನಿಧಾನವಾಗಿದ್ದರೂ ಸ್ಥಿರವಾಗಿ ಪ್ರಗತಿ ಕಾಣಿಸುತ್ತದೆ. ವಿದ್ಯಾರ್ಥಿಗಳಿಗಾಗಿ ಸಹನೆ ಮತ್ತು ಶಿಸ್ತಿನೊಂದಿಗೆ ಅಧ್ಯಯನ ನಡೆಸುವುದು ಅತ್ಯಂತ ಅಗತ್ಯ. ಮನೆಯೊಳಗಿನ ಸಂಬಂಧಗಳಲ್ಲಿ ಇಂದು ಪ್ರಾಯೋಗಿಕತೆಯ ಜೊತೆಗೆ ತಾಳ್ಮೆ ಮತ್ತು ವಿವೇಕದ ಬಳಕೆಯು ಮುಖ್ಯವಾಗಿದೆ. ಶಾಂತ ಮಾತುಗಳು ಮತ್ತು ಮನಸ್ಸಿನ ಸಮತೋಲನವು ಕುಟುಂಬದ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ. ಹಣಕಾಸಿನ ವಿಷಯದಲ್ಲಿ ಇಂದು ಮಧ್ಯಮ ಮಟ್ಟದ ಸುಧಾರಣೆ ಸಂಭವಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ದೈಹಿಕವಾಗಿ ಆರೋಗ್ಯ ಚೆನ್ನಾಗಿದ್ದರೂ ಮನಸ್ಸಿನಲ್ಲಿ ಒತ್ತಡ ಇರಬಹುದು. ಈ ಸಂದರ್ಭದಲ್ಲಿ ಯೋಗ ಮತ್ತು ಶ್ವಾಸಾಭ್ಯಾಸವು ಬಹಳ ಸಹಾಯಕ. ಪ್ರೀತಿ ಜೀವನದಲ್ಲಿ ಹಳೆಯ ಭಾವನೆಗಳು ಮತ್ತೆ ಮೂಡುವ ಸಾಧ್ಯತೆಯಿದೆ. ಮನಸ್ಸಿನಲ್ಲಿ ಭಾವನಾತ್ಮಕ ಚೈತನ್ಯ ಹೆಚ್ಚಿಸಲು ಸಹಜ ಸಮಯ. ಇಂದು ನಿಮ್ಮ ಭಾಗ್ಯಬಣ್ಣ ನೇರಳೆ, ಭಾಗ್ಯ ಸಂಖ್ಯೆ 8. ಧನಸ್ಸು ರಾಶಿ. ಧನಸ್ಸು ರಾಶಿಯವರೇ, ಇಂದು ನಿಮ್ಮ ಆಸೆಗಳನ್ನಿತ್ತಂತೆ ಅನುಭವಿಸುವ ಸಂದರ್ಭಗಳು ಎದುರಾಗಬಹುದು. ಆದರೆ ಬೆಳಿಗ್ಗೆ ಮನಸ್ಸಿನಲ್ಲಿ ಸ್ವಲ್ಪ ಒತ್ತಡವನ್ನು ನೀವು ಅನುಭವಿಸಬಹುದು. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಯೋಜನೆಗಳು ನಿಧಾನವಾಗಿ ಸಾಗಿದರೂ ಮಧ್ಯಾಹ್ನದ ನಂತರ ಶಕ್ತಿ ಮತ್ತೆ ತುಂಬುತ್ತದೆ ಮತ್ತು ಉತ್ಸಾಹ ಹೆಚ್ಚಾಗುತ್ತದೆ. ವ್ಯಾಪಾರ ಕ್ಷೇತ್ರದಲ್ಲಿ ಜಾಗ್ರತೆಯಿಂದ ನಡೆದುಕೊಳ್ಳುವುದು ಅತ್ಯಂತ ಮುಖ್ಯ.
ವಿದ್ಯಾರ್ಥಿಗಳಿಗಾಗಿ ಇಂದು ಸೃಜನಾತ್ಮಕ ಶಕ್ತಿ ಹೆಚ್ಚಾಗಿ ಕಾಣುತ್ತದೆ. ಹೊಸ ಕಲ್ಪನೆಗಳು ಮನಸ್ಸಿನಲ್ಲಿ ಮೂಡುತ್ತವೆ. ಮನೆಯೊಳಗಿನ ಸಂಭಾಷಣೆಗಳು ಸ್ಪಷ್ಟವಾಗಿದ್ದರೆ ಮನೆ ಪರಿಸರ ಶಾಂತವಾಗುತ್ತದೆ ಮತ್ತು ಕುಟುಂಬದವರಿಗೆ ಶ್ರದ್ಧೆ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಹೊಸ ಅವಕಾಶಗಳು ಕಾಣಿಸಬಹುದು, ಆದರೆ ಅವು ಸಂಪೂರ್ಣವಾಗಿ ಖಚಿತವಾಗಿಲ್ಲದಿರುವ ಕಾರಣ ಜಾಗ್ರತೆ ಅಗತ್ಯ. ಆರೋಗ್ಯದ ದೃಷ್ಟಿಯಿಂದ ಇಂದು ಆಹಾರಪಾನ ಮತ್ತು ನೀರಿನ ಸೇವನೆ ಬಗ್ಗೆ ಗಮನ ಕೊಡುವುದು ಮುಖ್ಯ. ಪ್ರೀತಿಯ ಜೀವನದಲ್ಲಿ ತಾಳ್ಮೆ ಮತ್ತು ವಿವೇಕದಿಂದ ಮಾತುಗಳ ಬಳಕೆ ಸಂಬಂಧದ ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. ಇಂದು ನಿಮ್ಮ ಭಾಗ್ಯ ಬಣ್ಣ ಕಿತ್ತಳೆ, ಭಾಗ್ಯ ಸಂಖ್ಯೆ 7. ಮಕರ ರಾಶಿ. ಮಕರ ರಾಶಿಯವರೇ, ಇಂದು ನಿಮ್ಮ ಮೆಲುಕು ಮತ್ತು ಮನಸ್ಸಿನ ಶಿಸ್ತಿನಿಂದ ನೀವು ಅದೃಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ಕೆಲಸದ ಕ್ಷೇತ್ರದಲ್ಲಿ ಜವಾಬ್ದಾರಿಯುತ ಮನೋಭಾವದಿಂದ ನಡೆದುಕೊಂಡರೆ ರೆಕಗ್ನಿಷನ್ ಅಥವಾ ಗುರುತಿನ ಫಲ ದೊರೆಯಬಹುದು. ವ್ಯಾಪಾರದಲ್ಲಿ ಯೋಜಿತ ಕ್ರಮಗಳನ್ನು ಅನುಸರಿಸುವುದು ಮಾತ್ರ ಉತ್ತಮ ಫಲಿತಾಂಶವನ್ನು ತರುತ್ತದೆ. ವಿದ್ಯಾರ್ಥಿಗಳಿಗಾಗಿ ಅಧ್ಯಯನದಲ್ಲಿ ಪ್ರಗತಿ ನಿಧಾನವಾಗಿದ್ದರೂ ಸ್ಥಿರವಾಗಿ ಮುಂದುವರಿಯುತ್ತದೆ. ಮನೆಯೊಳಗಿನ ಪರಿಸ್ಥಿತಿಯಲ್ಲಿ ಹಿರಿಯರ ಆಶೀರ್ವಾದ ಮತ್ತು ಬೆಂಬಲವು ನಿಮಗೆ ಶಕ್ತಿ ನೀಡುತ್ತದೆ. ಹಣಕಾಸಿನ ವಿಷಯದಲ್ಲಿ ಸ್ಥಿರತೆ ನಿಧಾನವಾಗಿ ಬಲವಾಗುತ್ತಿದೆ ಮತ್ತು ಹಣಕಾಸಿನ ಯೋಜನೆಗಳಲ್ಲಿ ಯಶಸ್ಸಿನ ಅವಕಾಶ ಹೆಚ್ಚುತ್ತಿದೆ. ಆರೋಗ್ಯದ ದೃಷ್ಟಿಯಿಂದ ಸಂಯುಕ್ತ ನೋವು ಅಥವಾ ಶ್ರಮದ ಲಕ್ಷಣಗಳು ಕಾಣಿಸಬಹುದು, ಆದ್ದರಿಂದ ವಿಶ್ರಾಂತಿ ಮತ್ತು ಸರಿಯಾದ ಆರೈಕೆ ಅಗತ್ಯ. ಪ್ರೀತಿಯ ಜೀವನದಲ್ಲಿ ನಿಶ್ಚಿತ ಶಾಂತಿ ಮತ್ತು ಮೌನ ಅರ್ಥಮಯ ಸಂವಹನ ಸಂಬಂಧವನ್ನು ಬಲಪಡಿಸುತ್ತದೆ. ಇಂದು ನಿಮ್ಮ ಭಾಗ್ಯಬಣ್ಣ ಬೂದು, ಭಾಗ್ಯ ಸಂಖ್ಯೆ 8. ಕುಂಭರಾಶಿ. ಕುಂಭರಾಶಿಯವರೇ, ಇಂದು ನಿಮ್ಮ ಆಂತರಿಕ ಆತ್ಮವಿಶ್ವಾಸ ನಿಧಾನವಾಗಿ ಮರುಸ್ಥಾಪನೆಗೊಳ್ಳುವುದು ಕಂಡುಬರುತ್ತದೆ. ಕೆಲಸದ ಸಂದರ್ಭದಲ್ಲಿ ಹೊಸ ಕಲ್ಪನೆಗಳನ್ನು ಪ್ರಯೋಗಿಸಲು ಮತ್ತು ಕೆಲಸವನ್ನು ಹೊಸ ರೀತಿಯಲ್ಲಿ ಮಾಡಲು ಆಸಕ್ತಿ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ಸಹಯೋಗ ಮತ್ತು ಸಹಕಾರದಿಂದ ಯಶಸ್ಸಿನ ಅವಕಾಶಗಳು ಕಾಣಬಹುದು. ವಿದ್ಯಾರ್ಥಿಗಳಿಗಾಗಿ ಲಾಜಿಕಲ್ ಸ್ಪಷ್ಟತೆ ಮತ್ತು ಅರ್ಥಮಟ್ಟದಲ್ಲಿ ತಿಳುವಳಿಕೆ ಹೆಚ್ಚಾಗುತ್ತದೆ. ಅಧ್ಯಯನದಲ್ಲಿ ಪ್ರಗತಿ ಸುಲಭವಾಗುತ್ತದೆ. ಮನೆಯೊಳಗಿನ ಸ್ನೇಹಭಾವ, ಪ್ರೀತಿ ಮತ್ತು ಆತ್ಮೀಯತೆಯು ಇಂದು ಮನಸ್ಸಿಗೆ ಹೃದಯಸ್ಪರ್ಶಿ ಶಕ್ತಿ ನೀಡುತ್ತದೆ. ಹಣಕಾಸಿನ ವಿಷಯದಲ್ಲಿ ನಿಧಾನವಾದ, ಸ್ಥಿರವಾದ ಲಾಭಗಳು ಕಂಡುಬರುತ್ತವೆ. ಆರೋಗ್ಯದ ದೃಷ್ಟಿಯಿಂದ ನಿದ್ರೆ ಮತ್ತು ಆಹಾರದ ನಿಯಮಿತತೆ ಅತ್ಯಂತ ಮುಖ್ಯ. ಪ್ರೀತಿಯ ಸಂಬಂಧಗಳಲ್ಲಿ ಭಾವನಾತ್ಮಕ ಹತ್ತಿರತೆ ಪುನಃ ಮೂಡುತ್ತದೆ ಮತ್ತು ಸಂಬಂಧ ಬಲವಾಗುತ್ತದೆ. ಇಂದು ನಿಮ್ಮ ಭಾಗ್ಯಬಣ್ಣ ನೀಲಮಣಿ, ಭಾಗ್ಯ ಸಂಖ್ಯೆ 2. ಮೀನರಾಶಿಯವರೇ, ಇಂದು ನೀವು ಮನಸ್ಸಿನಲ್ಲಿ ಆಳವಾದ ಭಾವನೆಗಳನ್ನು ಅನುಭವಿಸುವ ಸಂದರ್ಭಗಳು ಎದುರಾಗಬಹುದು, ವಿಶೇಷವಾಗಿ ಬೆಳಿಗ್ಗೆ. ಕೆಲಸದ ಸಂದರ್ಭದಲ್ಲಿ ನಿಮ್ಮ ಪರಿಶ್ರಮ ಮತ್ತು ನಿಷ್ಠೆ ಗುರುತಿಸಲ್ಪಡುವ ಸಾಧ್ಯತೆ ನಿಧಾನವಾಗಿ ಹೆಚ್ಚುತ್ತದೆ. ವ್ಯಾಪಾರದಲ್ಲಿ ಜಾಗ್ರತೆಯಿಂದ ನಡೆದುಕೊಳ್ಳುವುದು ಉತ್ತಮ. ಯಥಾಸ್ಥಿತಿಯಲ್ಲಿ ನಿರ್ವಹಣೆ ಮುಖ್ಯ. ವಿದ್ಯಾರ್ಥಿಗಳಿಗಾಗಿ ಇಂದು ಕಲ್ಪನೆ ಮತ್ತು ದೃಷ್ಟಿ ಹೆಚ್ಚು ಸಕ್ರಿಯವಾಗುತ್ತದೆ. ಹೊಸ ಕಲ್ಪನೆಗಳನ್ನು ಮನಸ್ಸಿನಲ್ಲಿ ಹಬ್ಬಿಸಬಹುದು.
ಮನೆಯೊಳಗಿನ ವಾತಾವರಣ ಶಾಂತ ಮತ್ತು ಸೌಹಾರ್ದಪೂರ್ಣವಾಗಿರುತ್ತದೆ. ಕುಟುಂಬದವರ ಒಲವು ಮನಸ್ಸಿಗೆ ಸಂತೋಷ ನೀಡುತ್ತದೆ. ಹಣಕಾಸಿನ ವಿಷಯದಲ್ಲಿ ಜಾಗೃತಿಯಿಂದ ಹಣದ ನಿರ್ವಹಣೆ ಅತ್ಯಂತ ಮುಖ್ಯ. ಆರೋಗ್ಯದ ದೃಷ್ಟಿಯಿಂದ ಮನಸ್ಸಿಗೆ ವಿಶ್ರಾಂತಿ ನೀಡುವುದು ಅಗತ್ಯ. ತೀವ್ರ ಒತ್ತಡ ಮತ್ತು ಚಿಂತೆ ಕಡಿಮೆ ಮಾಡುವುದು ಮುಖ್ಯ. ಪ್ರೀತಿಯ ಸಂಬಂಧಗಳಲ್ಲಿ ಇಂದು ಮೃದು ಭಾವನೆಗಳು ಹೆಚ್ಚಾಗುತ್ತವೆ ಮತ್ತು ಹೃದಯಕ್ಕೆ ತೃಪ್ತಿ ತರುತ್ತವೆ. ಇಂದು ನಿಮ್ಮ ಭಾಗ್ಯ ಬಣ್ಣ ಹಾಲು ಬಿಳಿ, ಭಾಗ್ಯ ಸಂಖ್ಯೆ 6. ಶ್ರೇಷ್ಠವಾದ ರಾಶಿಚಕ್ರದ ಬೆಳಕು ಇಂದು ನಿಮ್ಮೊಳಗಿನ ಮಂದಹಾಸವನ್ನು ಪುನಃ ಮೂಡಿಸಬಹುದು. ಪ್ರತಿಯೊಂದು ದಿನವೂ ನಿಮ್ಮ ಬದುಕಿನಲ್ಲಿ ಹೊಸ ಬಾಗಿಲು, ಹೊಸ ಅರಿವು, ಹೊಸ ಅವಕಾಶ. ಒತ್ತಡಕ್ಕೂ ಚಿಂತೆಗೂ ಶರಣಾಗದೆ ನಿಮ್ಮೊಳಗಿನ ನಿಜವಾದ ಶಕ್ತಿ ಮತ್ತು ವಿಶ್ವಾಸದ ಜೊತೆ ಮುಂದಿನ ಹೆಜ್ಜೆ ಇಡುವುದೇ ಭವಿಷ್ಯದ ಬೆಳಕು. ನಾಳೆಯ ಬೆಳವಣಿಗೆಗಳ ಕುರಿತು ನಾವು ಮತ್ತೆ ಆಳವಾಗಿ ತಿಳಿಸಿಕೊಡುವೆವು. ರಾಶಿ ರಹಸ್ಯ ಜೊತೆ ಇರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿದಿನ ಬೆಳಗಿನ ಪಾಸಿಟಿವಿಟಿ ನಿಮಗೆ ತಲುಪಲಿ.